ಆತ ಹೇಳ್ಕೊಳ್ಳೋದಕ್ಕೆ ಮೇಲಾಧಿಕಾರಿ, ಆದ್ರೆ ಕಚೇರಿಯಲ್ಲಿ ಕೂರೋದಿಕ್ಕೂ ಚೇರ್ ಕೊಟ್ಟಿರ್ಲಿಲ್ಲ. ಕಿರಿಯ ಅಧಿಕಾರಿಗಳೆಲ್ಲ ಟೇಬಲ್ ಮೇಲೆ ಕೆಲಸ ಮಾಡ್ತಾ ಇದ್ರೆ ಇವರು ಮಾತ್ರ ನೆಲದ ಮೇಲೆ ಕೂರ್ತಿದ್ರು. ಜಾತಿ ಜ್ವಾಲೆಗೆ ಸರ್ಕಾರಿ ಅಧಿಕಾರಿ ಕಂಗಾಲಾಗಿದ್ದಾರೆ.
ನಮ್ಮ ದೇಶದ ಪರಿಸ್ಥಿತಿ ಹೇಗಿದೆ ನೋಡಿ. ಇಲ್ಲಿ ಹುದ್ದೆಗಿಂತ ಜಾತಿ ಮುಖ್ಯ ಅಂತಾರೆ, ಅಧಿಕಾರಕ್ಕಿಂತ ಮೇಲು ಕೀಳು ಅನ್ನೋದನ್ನೇ ನೋಡ್ತಾರೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆದ್ರೂ ಜಾತಿ ಪಿಡುಗು ಸರ್ವನಾಶ ಆಗ್ತಿಲ್ಲ. ಸರಕಾರದ ಉನ್ನತ ಹುದ್ದೆಯಲ್ಲಿದ್ದವರನ್ನು ಈ ಜಾತಿ ಅನ್ನೋ ವಿಷಜಾಲ ಬಿಡ್ತಿಲ್ಲ. ದಲಿತ ಅನ್ನೋ ಕಾರಣಕ್ಕೆ ಎ ಶ್ರೇಣಿಯ ಅಧಿಕಾರಿಯನ್ನ ಹೇಗೆ ನಡೆಸ್ಕೊಳ್ತಿದ್ದಾರೆ ನೋಡಿ. ಕೂತ್ಕೊಳ್ಳೋದಕ್ಕೆ ಚೇರಿಲ್ಲ, ಪ್ರತ್ಯೇಕ ಚೇಂಬರ್ ಕೂಡ ಇಲ್ಲ. ಕಿರಿಯ ಅಧಿಕಾರಿಗಳ ಮುಂದೆ ನೆಲದ ಮೇಲೆ ಕೂತು ಕೆಲಸ ಮಾಡ್ತಿದ್ದಾರೆ. ಇವರ ಹೆಸರು ವಿನಯ್ ಅಂತ. ಮೂಲತಃ ರಾಮನಗರದವರು. ಎರಡೂವರೆ ತಿಂಗಳ ಹಿಂದೆ ತುಮಕೂರಿನ ಹಾಲು ಒಕ್ಕೂಟದ ಆಡಳಿತ ವ್ಯವಸ್ಥಾಪಕರಾಗಿ ಅಧಿಕಾರ ಸ್ವೀಕರಿಸಿದ್ರು. ಆದ್ರೆ ಅಧಿಕಾರಕ್ಕೇರಿದ ದಿನದಿಂದಲೂ ದಲಿತ ಅನ್ನೋ ಕಾರಣಕ್ಕೆ ಹಿರಿಯ ಅಧಿಕಾರಿಗಳು ಕಿರುಕುಳ ಕೊಡ್ತಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಿದೆ. ತುಮಕೂರು ತಾಲೂಕಿನ ಮಲ್ಲಸಂದ್ರದ ತುಮುಲ್ ಕಚೇರಿಯಲ್ಲಿ ಇವರಿಗೆ ಕೂರೋದಕ್ಕೂ ಒಂದು ಚೇರಿಲ್ಲ. ಎಂಡಿ ಅನುಮತಿ ಇಲ್ಲದೆ ಕಳಿಸಿಕೊಟ್ಟ ಬಿಲ್ಗಳನ್ನ ವಿನಯ್ ಅವರು ತಡೆ ಹಿಡಿದಿದ್ರಂತೆ. ಹೀಗಾಗಿಯೇ ಆಡಳಿತ ವ್ಯವಸ್ಥಾಪಕ ಮಂಜುನಾಥ್ ನಾಯಕ್ ಹಾಗೂ ಉಮೇಶ್ ಅನ್ನೋರು ಜಾತಿ ಹೆಸರಲ್ಲಿ ಕಿರುಕುಳ ಕೊಡ್ತಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ.
ಸರ್, ಅವರು I am belongs to scheduled caste, ಅವರು ಎಸ್ ಟಿ ಇದ್ದಾರೆ. ಬಟ್ ಅದು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ಅವ್ರನ್ನೇ ಕೇಳಬೇಕು ಸರ್. ಅವರು ಈಗ ನನಗೆ ಚೇರು ಟೇಬಲ್ ಕೊಡೋ ಕೊಡಬೇಡ್ರಿ, ನನ್ನ ಅವನಿಗೆ ಯಾವ್ದಾದ್ರು ಮೂಲೆಯಲ್ಲಿ ಹಾಕಿ ಕೆಲಸ ಮಾಡಿಸಿ, ಆಮೇಲೆ ಅವನಿಗೆ ಹುದ್ದೆಗಿಂತ ಕೆಳ ಹಂತದ ಕೆಲಸ ಕೊಡಿ ಅಂತ ಅಂತಾರೆ. ಅಂದರೆ ಇನ್ಯಾವ ಮನಸ್ಥಿತಿ ಹೊಂದಿದ್ದಾರೆ, ನೀಚ ಮನಸ್ಥಿತಿ ಹೊಂದಿದ್ದಾರೆ ಅಂತ ಅಂದ್ಬಿಟ್ಟು ತಾವೇ ಇದು ಮಾಡ್ಬೇಕು ಸರ್.
ಯಾವಾಗ ಈ ವಿಷಯ ದೊಡ್ಡದಾಯ್ತೋ ತುಮುಲ್ ಎಂಡಿ ಶ್ರೀನಿವಾಸ್ ಪ್ರತಿಕ್ರಿಯೆ ನೀಡಿದ್ದಾರೆ. ಸಣ್ಣ ವಿಚಾರವನ್ನ ದೊಡ್ಡದು ಮಾಡ್ತಿದ್ದಾರೆ. ಇಬ್ಬರನ್ನು ಕರೆಸಿ ವಿಚಾರಣೆ ಮಾಡಿದ್ದೇವೆ. ವಿನಯ್ಗೆ ಪ್ರತ್ಯೇಕ ಚೇರ್ ಜೊತೆಗೆ ಚೇಂಬರ್ ವ್ಯವಸ್ಥೆ ಮಾಡುವಂತೆ ಸೂಚನೆ ನೀಡಿದ್ದೇನೆ ಅಂದ್ರು.
ನಾವು ತಿರ್ಗಾ ಕೂಲಂಕುಷವಾಗಿ ಅದನ್ನೆಲ್ಲ ಪರಿಶೀಲನೆ ಮಾಡಿ ನೋಡಿದಾಗ ಏನೋ ಸಣ್ಣದು ಒಂದು ವ್ಯತ್ಯಾಸಗಳಿಂದ ಇಬ್ಬರದು ಮನಸ್ತಾಪದಿಂದ ಇದಾಗಿತ್ತು. ಸೊ ಹಾಗಾಗಿ ಇಬ್ಬರನ್ನು ಕರೆಸ್ಬಿಟ್ಟು ಮಾತಾಡಿ ವ್ಯವಸ್ಥೆ ಮಾಡಿ ಅನ್ಯೋನ್ಯತೆಯಿಂದ ಕೆಲಸ ಮಾಡ್ಕೊಂಡು ಹೋಗಿ ಅನ್ನೋ ಲೆಕ್ಕಕ್ಕೆ ಮಾಡಿದ್ದೀವಿ. ಆ ಚೇರು ಅವ್ರಿಗೆ ಒಂದು ಸಪ್ರೇಟ್ ಈಗ ಚೇಂಬರನ್ನು ಕೊಟ್ಟು ಇದು ಮಾಡಿದ್ದೀವಿ. ಈಗ ಅವ್ರ ಕೆಲಸ ಸಂಪೂರ್ಣವಾಗಿ ಏನೂ ತೊಂದರೆ ಇಲ್ಲದೆ ನಿರ್ವಹಿಸ್ತಾ ಇದ್ದಾರೆ. ಸೊ ಹಾಗಾಗಿ ಅದ್ರ ಬಗ್ಗೆ ಯಾವುದೇ ಥರದ ಈಗ ಏನೂ ಇಲ್ಲ.
ಒಟ್ಟಲ್ಲಿ ಜಾತಿ ಜಿದ್ದೋ ಅಥವಾ ಬೇರೆ ಕಾರಣವೋ ಗೊತ್ತಿಲ್ಲ, ಆದ್ರೆ ಈ ಶ್ರೇಣಿಯ ಅಧಿಕಾರಿಯನ್ನ ಈ ರೀತಿ ನಡೆಸಿಕೊಂಡಿದ್ದು ಮಾತ್ರ ದುರಂತ. Vittal, news eighteen, Tumakuru.